ಈ ಬರ್ಡ್ ಏನಂದ್ರ
ಬಟ್ ಪೇಂಟೆಡ್ ಸ್ಟೋರ್ಕ್ ಅದು. ಎದುರು ಬಾದ್ರೆ ಇನ್ನೊಂದು ಹತ್ತು ನಿಮಿಷ ನೋಡ್ಕೊ ಹೋಗ್ತಾರೆ ಅವ್ರು.
ಹೌದು.
ಇದ್ರೊಳಗ್ ಸ್ನೇಕ್ ಇದ್ಯಾ?
ಅನಕೊಂಡ ಇದೆ.
ಓ ಸೂಪರ್.
ಹೌದಾ? ಹೆಂಗ್ ಬರ್ತಿದೆ?
ಕಡಿಮೆ ಜಾಸ್ತಿ ಇದೆ
ಏಯ್ ನೋಡಿಲ್ಲಿ.
ಅಲ್ಲ. ಫುಲ್ಲು ಜಾಗ ಹಿಡ್ಕೊಂಡ್ ನೋಡಂದ್ರ ಆ ಪಾಪಗೆ ಜಾಗನೇ ಇಲ್ವಲ್ಲ. ನಾನು ಆಯ್ತು ಬಿಡ. ನೋಡಿ, grey colour open bill stork ಇದು, ಯುರೇಷಿಯನ್ ಬಿಡು ಗ್ರೇ ಕಲರ್. ಇವೆಲ್ಲ ಮರಿಗಳು, ಬೇಬೀಸ್ ನೋಡಿ ಫೀಡ್ ಮಾಡ್ತಾ ಹಿಂದೆ ರೆಕ್ಕೆ ಬಿಡ್ತಿದೆಲ್ಲ, ಅದು ಬೇಬೀಸ್ ಅದು.
ಹಾ,
ಅಲ್ಲಿ ಮೇಲೊಂದಿರೋದು.
ಅದ ಅವರಮ್ಮ ಅಪ್ಪ ಆಫೀಸ್ಗೆ ಹೋದ್ರೆ ಎಲ್ ಕೆ ಜಿಗೆ ಬೇರೆ ಹಾಕ್ಬೇಕಲ್ಲ ಬರೋ ತಿಂಗಳು, ಅದಕ್ಕೆ
ಫೀಡ್ ಮಾಡುತ್ತೆ.
ಮೈಸೂರು ಅಡ್ಮಿಷನ್ ಮಾಡಕ್ ಹೋದ್ರೆ ಎಲ್ ಕೆ ಜಿಗೆ. ನೋಡಿ ಕೆರಡ ಇದೆ ಕ್ರೊಕೊಡೈಲ್. ಅಷ್ಟೊಂದು ಮಾತಾಡ್ತೀಯ ನೋಡು, ಅಬ್ಸರ್ವ್ ಮಾಡಿ ಕೆಳಗೆ
ಹಾ, ಇಲ್ಲಿ ಇಲ್ಲಿ
ಹಾ.
ಮಾತಾಡ್.
ಬರ್ಡ್ನ ಟ್ರೈ ಮಾಡುತ್ತೆ, ವೆಯ್ಟ್ ಮಾಡ್ತಾ ಇರುತ್ತೆ.
ಹಾ,
ಯಾವ್ದಾನ ಸ್ವಲ್ಪ ಹತ್ರ ಬಂದ್ರೆ.
ಈಗ ನಿನಗೋಸ್ಕರ ಇಷ್ಟೊಂದು ನಿಧಾನಕ್ಕೆ ಹೋಯ್ತಾರೆ, ಇಲ್ಲ ಎಷ್ಟೋ ಬೇಗ ಮಟ್ಟ ಬಿಡ್ಬೇಕು. ಸೊ ಅದು ನೈಟ್ ಹೇರ್ ಅನ್ನೋದು ಮರಿ, ಇನ್ನ ಬ್ರೌನ್ ಕಲರ್ ಇದೆಲ್ಲ ಬೇಬೀಸ್ ಅದು.
ಹಾ ಹಾ
ನೈಟ್ ಹೇರ್ ಅಂತ ನೈಟಲ್ಲೇ ಕ ಹೋಗೋದು ಅದು, ಗೂಬೆ ಥರ ಅದು. ಇನ್ನೂ ದೊಡ್ಡದಾಗಬೇಕು ಕಲರ್ ಅದು.
ಹಾ, ಇವತ್ತು ಫೀ ಫೀಡ್ ಮಾಡ್ತಾ ಇದೆ. ಅವೆರಡು ಮೂರು ಎರಡು ಇದೆಯಾ?
ಅದೆಲ್ಲ ಸಿಂಗಲ್ ಸಿಂಗಲ್
ಹಾ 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 ಓಕೆ, ಇಲ್ಲಿದೆ ಅದು ಗೂಬೆ ತರ ಇದೆ ನೋಡಿ ಅದು.
ಬ್ರೌನ್ ಕಲರ್ ಇದೆ ನೋಡಿ ಅದು.
ಫೋಟೋ ಹಿಡ್ಕೊಂಡಮ್ಮ.
ಅದೇ ಮೊಸಳೆ ಕೊಡ್ತೀನಿ, ಹಿಡ್ಕೊಂಡು ಸಂಡೆ ಕೊಡಲ್ಲ.
ಬಿರಿಯಾನಿ ಕೊಡ್ತೀರಾ?
ಹ್ಞೂ ಹೌದು, ಸಾಯಂಕಾಲ ಮೇಲೆ ಮಾಮೂಲಿ ಕೊಡ್ತೀವಿ.
ಅದಕ್ಕೆ.
ಇಲ್ಲ ಇಲ್ಲ ನೋಡು.
ಕಾಫಿ ಟೀ ಎಲ್ಲ ಅದು ಬೇರೆ ಆರು ಗಂಟೆ ಮೇಲೆ ನೈಂಟಿ ಹಾಕೋ ಪಲ್ಟಿ ಹೊಡಿ.
ಅದೇ ಅದೇ
ಇಲ್ಲಿ ನೋಡು ಧನ್ಯಾ, ಈ ಕಡೆ ನೋಡು.
ಸೌಂಡ್ ಮಾಡ್ಬಿಡು ಅದೇ.
ಪುಟ್ಟ ಫುಲ್ ಕಾರ್ನರ್ ಕೂತ್ಕೊಂಡ. ಹ್ಮ್ ನೀನು ಸ್ವಲ್ಪ ಹಿಂಗೆ ಹಾಂ ಸಾಕು, ಸ್ವಲ್ಪ ಜಾಸ್ತಿ ಇಲ್ಲ. ಒಳ್ಳೆ ಪ್ಲೇಸ್ ಸಿಕ್ಕರೆ ಬರ್ತವೆ.
ನಾನು ನೀನ್ ಕುತ್ಕೊ.
ಸೇರಿಸ್ದಂಗೆ ಯಾವ ಒಳ್ಳೆ ಪ್ಲೇಸ್ ಸಿಗ್ತಾ ಕೊಡ್ತಾರೆ. ಲೋಕಲ್ ಪ್ಲೇಸ್ ಸೇರ್ಸಲ್ವಲ್ಲ, ಸೇಫ್ಟಿ ಬೇಕಲ್ಲ ಅವ್ರಿಗೆ. ಹಾಗೆ
ಇಲ್ಲಿ ನೋಡ್ರಿ.
ಭಾಳ ಸ್ಟ್ರಿಕ್ಟು ಅಲ್ಲಿ, ಕಾಂಪೌಂಡಿಂದ ಆಚೆ ಬಿಡಲ್ಲ. ಇಲ್ಲಿ ಅವ್ರು ಸ್ಟ್ರಿಕ್ಟು, ಪೇರೆಂಟ್ಸೇ ಸ್ಟ್ರಿಕ್ಟು, ನಮ್ಮಲ್ಲಿ ಮೇಡಮ್ದೇ ಸ್ಟ್ರಿಕ್ಟು, ಹೊಡ್ದು ಕಳಿಸ್ತಾರೆ. ಇವ್ರು ಹಂಗಲ್ಲ, ಫ್ಯಾಮಿಲಿನೇ ಹೊಡ್ದು ಕಳಿಸ್ತಾರೆ.
ಎಷ್ಟು ವೆರೈಟಿ ಬರ್ಡ್ಸ್ ಇದಾವ.
ಇವೆಲ್ಲ ಬೇಬೀಸು, ಇವೆಲ್ಲ ಮರಿಗಳು. ಒಂದೊಂದು ಬ್ಯಾಚ್ ಮರಿ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತವೆ.
ಅವು ಕರ್ಕೊಂಡು ಹೋಗ್ತಾವ ಜೊತೆಗೆ.
ಹಾಂ, ಬರ್ತವೆ, ಫ್ಯಾಮಿಲಿ ಪ್ಯಾಕೇಜಲ್ಲಿ ಹೋಗ್ತಾ ಇರ್ತವೆ. ಬರೋದು ಒಂದು ಪೇರು, ಮಕ್ಕಳ ಸಮೇತ ಹೋಗ್ತಾ ಇರ್ತವೆ. ಹಂಗೆ ಬಿಗ್ ಫ್ಯಾಮಿಲಿ ಟ್ರಿಪ್ ಬರ್ತವೆ.
ನೀವ್ ಹಿಡ್ಕೊಂಡ್ ಬರ್ರ ಅವಾಗ.
ಹಾಂ, ಫ್ಲೈಟಲ್ಲಿ ವೀಸಾ ಪಾಸ್ಪೋರ್ಟ್ ಕೊಟ್ಟು ಒಂದು ಆರು ತಿಂಗಳಾದ್ಮೇಲೆ ಕಳಿಸ್ಕೊಡ್ತೀನಿ.
ಧನ್ಯ, ಅಲ್ಲಿ ನೋಡು, ಅದು ಒಂದು ಚಿಕ್ಕದು, ಎಷ್ಟು ಚಿಕ್ಕದಿದೆ. ಒಂದೇ ಒಂದು ಕೂತಿದೆ ಚಿಕ್ಕದು ಆ ಗ್ರೂಪ್ ಅಲ್ಲಿ ಮಧ್ಯದಲ್ಲಿ.